ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಪಾಠ 6, Besige Rajeyali. ಪದ್ಯ. ಕವಿ ವಿದ್ಯಾಸಾಗರ ಕುಕ್ಕುಂದ. ಪದ್ಯವನ್ನು ಹಾಡಿ ಮಕ್ಕಳಿಂದ ಹಾಡಿಸಿ. ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೆವರನು ಸುರಿಸುವ ರೈತರ ಜೊತೆಯಲ್ಲಿ ನಾನು ದುಡಿಯುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಮಕ್ಕಳೇ, ಇಲ್ಲಿ ಒಂದು ಹುಡುಗ ಏನಂತಿದ್ದಾನಂದ್ರೆ, ಬೇಸಿಗೆ ರಜೆಯಲ್ಲಿ ಅವರಪ್ಪನ ಜೊತೆ ಅವನು ಹಳ್ಳಿಗೆ ಹೋಗ್ತಾ ಇದ್ದಾನೆ. ಹಳ್ಳಿಗೆ ಹೋಗಿ ಏನ್ ಮಾಡ್ತಾನೆ ಅವನು? ಕಷ್ಟಪಟ್ಟು ರೈತರ ಜೊತೆ ಅವನು ರೈತರ ಜೊತೆ ದುಡಿತಾನೆ. ಅವನು ರೈತರ ಜೊತೆ ದುಡ್ದು ಜೋರಾಗಿ ಮುಗಿಲನೆ ಮುಟ್ಟುವ, ಅಂದ್ರೆ ಅಷ್ಟು ಜೋರಾಗಿ ಅವನು ಹಾಡನ್ನು ಹೇಳ್ತಾನೆ ಆ ರೈತರ ಜೊತೆ ಕೆಲಸ ಮಾಡ್ತಾ. ಹಾಗೆ ಅವನು ಈ ಜಗದಲ್ಲಿ ಏನೇನ್ ನಡೀತಿದೆ ಅನ್ನುವ ವಿಷಯವನ್ನ, ಆಶ್ಚರ್ಯ, ಕೌತುಕ ಅಂದ್ರೆ ಆಶ್ಚರ್ಯದ ವಿಷಯವನ್ನ ಅವರಿಗೆ ಹೇಳ್ತಾನೆ. ಅವನ್ ರಜೆಗೆ ಹೋಗಿ ಅಪ್ಪನ ಜೊತೆ ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ಹಳ್ಳಿಗೆ ಹೋಗಿ ರೈತರ ಜೊತೆ ಕೆಲಸ ಮಾಡಿ ಅತ್ಯಂತ ಜೋರು ಧ್ವನಿಯಲ್ಲಿ ಹಾಡನ್ನು ಹೇಳ್ತಾ ಈ ಜಗದಲ್ಲಿ ನಡೆಯುವ ಅತ್ಯಂತ ಆಶ್ಚರ್ಯ ವಿಷಯವನ್ನ ಅವರಿಗೂ ತಿಳಿಸಿ, ಅವ್ರ ತೋಟದಲ್ಲಿ ಬೆಳೆದಿರುವ ಬಗೆ ಬಗೆ ಹಣ್ಣಿನ ತಿಂದು ಸುಂದರ ಸೃಷ್ಟಿಯನ್ನ, ಆ ಸೊಬಗನ್ನ ಅವನು ನೋಡ್ತಾನೆ ಅಂತ ಒಂದು ಹುಡುಗ ಈ ಬೇಸಿಗೆ ರಜೆಯಲ್ಲಿ ಎಂಬ ಪದ್ಯದಲ್ಲಿ ಹೇಳ್ತಿದ್ದಾನೆ. ಈಗ ನಾವು ಈ ಪದ್ಯದಲ್ಲಿ ಕೇಳಿದ ಪದಗಳನ್ನ ಹೇಳ್ತಾ ಹೋಗೋಣ. ಬೇಸಿಗೆ, ರಜೆ, ಹಳ್ಳಿ, ಬೆವರು, ರೈತ, ದುಡಿ, ಮುಗಿಲು, ಎತ್ತರ, ದನಿ, ಹಾಡು, ಜಗ, ಕೌತುಕ, ವಿಷಯ, ತೋಟ, ಹಣ್ಣು, ಸವಿ, ಹಚ್ಚನೆ, ಸುಂದರ, ಸೃಷ್ಟಿ, ಸೊಬಗು. ಪದಗಳ ಅರ್ಥ. ರೈತ, ರೈತ ಅಂದ್ರೆ ಕೃಷಿಕ. ಮುಗಿಲು, ಮುಗಿಲು ಅಂದ್ರೆ ಆಕಾಶ. ಸವಿ, ಸವಿ ಅಂದ್ರೆ ರುಚಿ. ಸೊಬಗು, ಸೊಬಗು ಅಂದ್ರೆ ಚಂದ. ಅಭ್ಯಾಸ. ಪದ್ಯದ ಸಾಲುಗಳಲ್ಲಿರುವ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಅಪ್ಪನ ಜೊತೆ ನಾ ಎಲ್ಲಿಗೆ ಹೋಗುವೆನು? ಕವಿ ಎಲ್ಲಿಗೆ ಹೋಗುವನು ಹೇಳ್ತಿದ್ದಾರೆ? ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಎತ್ತರ ದನಿಯಲ್ಲಿ ಏನನ್ ಹೇಳ್ತಾರೆ? ಎತ್ತರ ಧ್ವನಿಯಲ್ಲಿ ಹಾಡನು ಹೇಳುವೆನು. ಎತ್ತರ ದನಿಯಲ್ಲಿ ಹಾಡನು ಹೇಳುವೆನು. ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು, ಎತ್ತರ ದನಿಯಲ್ಲಿ ಹಾಡನ್ನು ಹೇಳುವೆನು, ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು, ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಸ ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಕವಿಯು ಯಾರ ಜೊತೆ ದುಡಿಯುವನು? ಕವಿ ಯಾರ ಜೊತೆ ಬೆವರನ್ನ ಸುರಿಸಿ ದುಡಿತೀನಿ ಅಂತ ಹೇಳ್ತಿದ್ದಾರೆ? ರೈತರ ಜೊತೆ. ಕೌತುಕ ವಿಷಯ ಎಲ್ಲಿ ನಡೆದಿದೆ? ಕೌತುಕ ವಿಷಯ ಎಲ್ಲಿ ನಡೆದಿದೆ? ಜಗದಲ್ಲಿ. ಹಳ್ಳಿಗೆ ಯಾವಾಗ ಹೋಗಬೇಕು? ಹಳ್ಳಿಗೆ ಯಾವಾಗ ಹೋಗ್ತೀನಿ ಅಂತ ಕವಿ ಹೇಳ್ತಿದ್ದಾರೆ? ಹಳ್ಳಿಗೆ Besige Rajeyali. Besige Rajeyali. ಕವಿಯು ಯಾರ ಜೊತೆ ದುಡಿಯುವನು? ಕವಿಯು ರೈತರ ಜೊತೆ ದುಡಿಯುವನು. ಕೌತುಕ ವಿಷಯ ಎಲ್ಲಿ ನಡೆದಿದೆ? ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಹಳ್ಳಿಗೆ ಯಾವಾಗ ಹೋಗಬೇಕು? ಹಳ್ಳಿಗೆ ಬೇಸಿಗೆ ರಜೆಯಲ್ಲಿ ಹೋಗಬೇಕು.
ಇ, ಅ, ಆ ಮತ್ತು ಈ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಿ. Besige Rajeyali ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ಹಳ್ಳಿಗೆ ಹೋಗುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ತೋಟದಿ ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಅಭ್ಯಾಸ ಇ. ಕೆಳಗಿನ ಸಾಲುಗಳನ್ನು ಮಕ್ಕಳಿಗೆ ಹೇಳಿ ಅವರಿಂದ ಹೇಳಿಸಿ. ಬೇಸಿಗೆ ರಜೆಯಲ್ಲಿ ಹಳ್ಳಿಗೆ ಹೋಗಬೇಕು. ರೈತನು ಬೆವರು ಸುರಿಸಿ ದುಡಿಯುವನು. ಜಗದಲ್ಲಿ ಕೌತುಕ ವಿಷಯಗಳು ನಡೆದಿವೆ. ತೋಟದಲ್ಲಿ ಬಗೆ ಬಗೆ ಹಣ್ಣುಗಳಿವೆ. ಸೃಷ್ಟಿಯು ಹಚ್ಚನೆ ಹಸುರಾಗಿದೆ. ಹಾಡನು ಎತ್ತರದ ದನಿಯಲ್ಲಿ ಹಾಡಬೇಕು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.